ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಗೆ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿಯ ಬೆಂಬಲ. ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಶರಣುಗಡ್ಡಿ ಅವರು ಗಿಣಿಗೇರ ಗ್ರಾಮದಲ್ಲಿ ಪ್ರಚಾರ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿಯ ಮುಖಂಡರಾದ ಮಂಗಳೇಶ್ ರಾಥೋಡ್, ಮೌನೇಶ್ ಹರಿಗೇರಿ, ಗಣೇಶ್, ಮಲ್ಲಿಕಾರ್ಜುನ್, ಎಸ್.ಯು.ಸಿ.ಐ ಮುಖಂಡರಾದ ಶರಣು ಪಾಟೀಲ್, ಮಂಜುಳಾ, ಗಂಗರಾಜ್ ಅಳ್ಳಳ್ಳಿ, ಗಿಣಿಗೇರ ಕಾರ್ಮಿಕ ಮುಖಂಡರು ಹಾಗೂ ಹಿರಿಯರು, ವರ್ತಕರು, ವಿದ್ಯಾರ್ಥಿಗಳು ಸೇರಿದಂತೆ ಯುವ ಜನರು ಭಾಗವಹಿಸಿದರು.
ದುಡಿಯುವ ಜನಗಳ ಧ್ವನಿಯನ್ನು ಸಂಸತ್ತಿನಲ್ಲಿ ಮೊಳಗಿಸಿದ ಎಸ್.ಯು.ಸಿ ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ. ಎಸ್.ಯು.ಸಿ ಕಮ್ಯುನಿಸ್ಟ್ ಪಕ್ಷಕ್ಕೆ ಮತ ನೀಡಿ, ಮತ ನೀಡಿ. ಎಸ್.ಯು.ಸಿ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಕಮ್ಯುನಿಸ್ಟ್ ಶರಣುಗಡ್ಡಿ ಅವರನ್ನು ಗೆಲ್ಲಿಸಿ, ಗೆಲ್ಲಿಸಿ. ದುಡಿಯುವ ಜನಗಳ ಹೋರಾಟ ಕಟ್ಟುತ್ತಿರುವ ಎಸ್.ಯು.ಸಿ ಕಮ್ಯುನಿಸ್ಟ್ ಪಕ್ಷವನ್ನು ಗೆಲ್ಲಿಸಿ, ಗೆಲ್ಲಿಸಿ. ಎಸ್.ಯು.ಸಿ ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ.
ನಾಳೆ ನೀವು ಮಾಯಾ. ಶಿಕ್ಷಣವೆಂಬುದು ಮಾರುವ ವಸ್ತು, ಮಾರಾಟಕ್ಕೆ ಅಸ್ತೋ ಅಸ್ತೋ, ಮಾರಾಟಕ್ಕೆ ಅಸ್ತೋ ಅಸ್ತೋ. ಶಿಕ್ಷಣ ಪಡೆದರು ಕೆಲಸವು ಸಿಗದು, ಜೀವನ ನಡೆಸಲು ದಾರಿ ಕಾಣದು, ಜೀವನ ನಡೆಸಲು ದಾರಿ ಕಾಣದು. ವಿದ್ಯಾರ್ಥಿ ಯುವಕರು ಸುಮ್ಮನಿದ್ದರೆ ಅಣ್ಣ, ವಿದ್ಯಾರ್ಥಿ ಯುವಕರು ಸುಮ್ಮನಿದ್ದರೆ ನಾವು ನೀವು ಎಲ್ಲ ಮಾಯ, ಎಲ್ಲ ಮಾಯ.
ಇಂಥ ಒಂದು ಬೆಲೆ ಏರಿಕೆ ಇವತ್ತು ಹೆಚ್ಚಾಗಿದೆ. ಯಾವ ಸಮಸ್ಯೆಗಳು ಪರಿಹರಿಸ್ತು ಅಂತೇಳಿ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ್ರು, ಇವತ್ತ ಸಮಸ್ಯೆಗಳು ಹಂಗೆ ಮುಂದುವರಿತದೆ, ಭ್ರಷ್ಟಾಚಾರ ಮುಂದುವರಿತದೆ, ಬೆಲೆ ಏರಿಕೆ ಮುಂದುವರಿತದೆ, ಶಿಕ್ಷಣದ ವ್ಯಾಪಾರ ಆಗಿದೆ, ಯುವಕರಿಗೆ ಉದ್ಯೋಗ ಸಿಗ್ತಾ ಇಲ್ಲ. 100 ಉದ್ಯೋಗಗಳ ಕರೆದ್ರೆ, 200 ಉದ್ಯೋಗಗಳ ಕರೆದ್ರೆ ಲಕ್ಷಾಂತರ ಜನ ಇವತ್ತು ಅರ್ಜಿ ಹಾಕ್ತದಾರ. SDFD ಅಲ್ಲಿ 2.5 ಲಕ್ಷದಿಂದ 3 ಲಕ್ಷ ಜನ ಇವತ್ತು ಅರ್ಜಿ ಹಾಕಿದಾರ. ಉತ್ತರ ಪ್ರದೇಶದಲ್ಲಿ ಡಿ ಗ್ರೂಪ್ ಹುದ್ದೆಗಳಿಗೆ ಸುಮಾರು 48 ಲಕ್ಷ ಜನ ಇವತ್ತು ಅರ್ಜಿ ಹಾಕಿದ್ದಾರೆ. ಎಕ್ಸಾಮ್ ನಾಳೆ ಬರಬೇಕಂದ್ರೆ ರಾತ್ರಿ ರಾತ್ರಿ ಕ್ವಶನ್ ಪೇಪರ್ ಲೀಕ್ ಆಯ್ತು. ಇನ್ನೊಂದ್ ಕಡೆ ಕರ್ನಾಟಕದಲ್ಲಿ ಹೋದ ವರ್ಷ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. PSI ಹಗರಣ, 80 ಲಕ್ಷ 70 ಲಕ್ಷಕ್ಕೆ ಒಂದೊಂದು ಸೀಟು ಹಗರಣ ಮಾರಾಟ ಆಗಿದೆ. ತನಿಖೆ ಆದ್ಮೇಲೆ ADGP ಅವರು ಇವತ್ತು ಕೂಡ ಜೈಲಲ್ಲಿದ್ದಾರೆ. ನಾವಿವತ್ತು ಯಾವ ಭ್ರಷ್ಟಾಚಾರ ನಿಲ್ಲಿಸಲಿಲ್ಲ. ಹಂಗಂದ್ರೆ ಜನಗಳು ಕೊಟ್ಟಿರ್ತಕ್ಕಂಥ ಆಶ್ವಾಸನೆ ಏನಾಯ್ತು? ಇವತ್ತು 2024ರಲ್ಲಿ ವಿಕಸಿತ ಭಾರತ ಅಂತ ಹೇಳ್ತಾರೆ, ಭಾರತ ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಾರ. ಹಸಿವಿನ ಸೂಚ್ಯಂಕದಲ್ಲಿ ಏನಿದೆ? ಯುವಕರಿಗೆ ಉದ್ಯೋಗ ಸಿಗ್ತಾ ಇದೆಯಾ? ಬೆಲೆ ಏರಿಕೆ ನಿಂತ್ಕೊಂಡಿದ್ಯಾ? ರೈತರ ಆತ್ಮಹತ್ಯೆ ನಿಂತ್ಕೊಂಡಿದ್ಯಾ? ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಿಂತ್ಕೊಂಡಿದ್ಯಾ? ಹಾಡಹಗಲೇ ಇವತ್ತು ಕೊಲೆ, ದೌರ್ಜನ್ಯ, ಹೆಣ್ಮಕ್ಳ ಮೇಲೆ ರೇಪ್ ನಡೀತಾ ಇದೆ.
ಸ್ನೇಹಿತರೆ, ಇವತ್ತು ಇಂಥ ಸಮಸ್ಯೆಗಳಿಗೆ ಕಾರಣ ಇವು ಪಕ್ಷಗಳು, ಈ ಪಕ್ಷಗಳು ತರ್ತಕ್ಕಂಥ ನೀತಿಗಳು. ಈ ಪಕ್ಷಗಳು ಯಾರು ಪರವಾಗಿದ್ದಾರೆ, ಯಾರು ದುಡ್ಡು ಕೊಟ್ಟು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾರೆ ಅವ್ರ ಪರವಾಗಿದ್ದಾರೆ. ನಾವ್ ಅನ್ಕೊಳ್ತೀವಿ ಇದು ನಮ್ಮ ಪಕ್ಷ, ಇವ್ರು ಬಂದ್ರೆ ನಮ್ಮ ಜೀವನದಲ್ಲಿ ಬದಲಾವಣೆ ಬರುತ್ತೆ ಅಂತೇಳಿ. ಕಳೆದ 70 ವರ್ಷಗಳಿಂದ ಯಾರ ಅಭಿವೃದ್ಧಿ ಆಗಿದೆ ಅಂದ್ರೆ ಕೆಲವೇ ಕೆಲವು ಜನಗಳ ಅಭಿವೃದ್ಧಿ ಆಗಿದೆ. ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ, ಜಗತ್ತಿನ ಶ್ರೀಮಂತರ ಪಟ್ಟಿಯಲ್ಲಿ 4 ಜನ ಶ್ರೀಮಂತರಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಗಂಟೆಗೆ 300 ಕೋಟಿ ರೂಪಾಯಿ ದುಡಿದಿದ್ದಾರೆ ಅದಾನಿ ಅವರು. ಹೆಂಗ್ ಸಾಧ್ಯ ಆಯ್ತು? ಜನಗಳು ಕಷ್ಟದಲ್ಲಿರ್ಬೇಕಾದ್ರೆ ಇಷ್ಟೊಂದು ವೇಗವಾಗಿ ಶ್ರೀಮಂತಿಕೆ ಹೆಂಗ್ ಜಾಸ್ತಿ ಆಯ್ತು? ಹೋರಾಟದ ಹೆಗಲು ಕೊಟ್ಟಿರ್ತಕ್ಕಂಥ ಗಿಣಿಗೇರಿ ನಾಗರಿಕರ ಯುವಕರೇ ಮತ್ತೆ ಎಲ್ಲ ಅಂಗಡಿ ಮಾಲೀಕರೇ, ಗಿಣಿಗೇರಿ ನಗರದ ನಾಗರಿಕರು ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಾವು ಇವತ್ತು Socialist Unity Centre of India SUCI communist ಪಕ್ಷದ ವತಿಯಿಂದ ಕಣದಲ್ಲಿ ನೀವು ಎಲೆಕ್ಷನ್ ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದೀವಿ. ಯಾಕೆ ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷ ಇವತ್ತು ಎಲೆಕ್ಷನ್ ನಲ್ಲಿ ಸ್ಪರ್ಧಿಸ್ತಾ ಇದೆ? ಎಲ್ಲ ಪಕ್ಷಗಳು ಕೂಡ ಈ ಎಲೆಕ್ಷನ್ ಅಲ್ಲಿ ಸ್ಪರ್ಧೆ ಮಾಡ್ತಾರ. ಯಾಕೆ ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷ ಭಿನ್ನ? ಯಾಕೆ ಇವತ್ತು ಎಸ್.ಯು.ಸಿ.ಐ ಕಮ್ಯುನಿಸ್ಟ್ ಪಕ್ಷನ ಜನ ಬೆಂಬಲಿಸಬೇಕು? ವ್ಯತ್ಯಾಸ ಇದೆ ಸ್ನೇಹಿತರೆ. ಕಳೆದ 75 ವರ್ಷಗಳಿಂದ ಒಂದಾನೊಂದು ಪಕ್ಷ ಈ ದೇಶದ ಹಂಚಿಕೆಯನ್ನು ಆಳಿದ್ದಾರೆ, ಒಂದಾನೊಂದು ಪಕ್ಷ ಅಧಿಕಾರದ ಕುರ್ಚಿ ಹಿಡಿದಿದ್ದಾರೆ, ಒಬ್ಬರಿಂದ ಒಬ್ಬರು ಅಧಿಕಾರ ನಡೆಸಿದ್ದಾರೆ. ಇವತ್ತು ನಾವು ಕೇವಲ ಈ ಅಧಿಕಾರ ಕುರ್ಚಿ ಇರ್ತಕ್ಕಂಥವ್ರನ್ನ ವಿರೋಧ ಮಾಡಿದ್ರೆ ಸಾಕಾಗಲ್ಲ. ಯಾರೋ ಒಬ್ಬ ಕ್ಯಾಂಡಿಡೇಟ್ ಬಂದು ನಿಂತ್ಕೋಬಹುದು, ಅದು ಮೋದಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಅಥವಾ ಮನಮೋಹನ್ ಸಿಂಗ್ ಇರ್ಬೋದು, ಯಾರೋ ಒಬ್ರು ಅಧಿಕಾರದ ಕುರ್ಚಿ ಹಿಡಿದಾರೆ. ಅವರ ವ್ಯಕ್ತಿತ್ವದ ಬಗ್ಗೆ, ಅವರ ವೈಯಕ್ತಿಕ ಬಗ್ಗೆ ನಮಗೆ ವ್ಯತ್ಯಾಸ ಇಲ್ಲ. ಆದ್ರೆ ಈ ಪಕ್ಷನ ಕಾಪಾಡ್ತಕ್ಕಂಥ ಹಿಂದಿರ್ತಕ್ಕಂಥವ್ರು ಯಾರು, ಈ ಪಕ್ಷಗಳನ್ನ ಕಾಪಾಡ್ತಕ್ಕಂಥ ಏಜೆಂಟ್ರು ಯಾರು, ಅದು ನಿಮಗೆ ಸ್ಪಷ್ಟ ಆಗ್ಬೇಕು. ನೀವು ಮತ್ತೆ ಮತ್ತೆ ಆರಿಸಿ ಕಳಿಸ್ತೀರಿ, ಈ ಪಕ್ಷ ಬಿಟ್ರೆ ಆ ಪಕ್ಷ, ಆ ಪಕ್ಷ ಬೇಸರ ಅಂತಂದು ಈ ಪಕ್ಷ ಅಧಿಕಾರ ಕುರ್ಚಿ ಹಿಡಿಸ್ತೀರಿ. ಆದ್ರೆ ಕುರ್ಚಿಗಳು ಬದಲಾಗುತ್ತೆ, ನೀತಿಗಳು ಬದಲಾಗಲ್ಲ, ಪಾಲಿಸಿಗಳು ಬದಲಾಗಲ್ಲ. ಕುರ್ಚಿ ಅಷ್ಟೇ ಚೇಂಜ್ ಆಗುತ್ತೆ, ನೀತಿಗಳಲ್ಲಿ ಏನು ವ್ಯತ್ಯಾಸ ಇಲ್ಲ. ಇಂತಹ ಒಂದು ಬೆಲೆ ಏರಿಕೆ ಇವತ್ತು ಹೆಚ್ಚಾಗಿದೆ. ಯಾವ ಸಮಸ್ಯೆಗಳ ಪರಿಹರಿಸ್ತು ಅಂತೇಳಿ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ್ರು, ಇವತ್ತ ಸಮಸ್ಯೆಗಳು ಹಂಗೆ ಮುಂದುವರಿತದೆ, ಭ್ರಷ್ಟಾಚಾರ ಮುಂದುವರಿತದೆ, ಬೆಲೆ ಏರಿಕೆ ಮುಂದುವರಿತದೆ, ಶಿಕ್ಷಣದ ವ್ಯಾಪಾರ ಆಗಿದೆ, ಯುವಕರಿಗೆ ಉದ್ಯೋಗ ಸಿಗ್ತಾ ಇಲ್ಲ. 100 ಉದ್ಯೋಗಗಳ ಕರೆದ್ರೆ, 200 ಉದ್ಯೋಗಗಳ ಕರೆದ್ರೆ ಲಕ್ಷಾಂತರ ಜನ ಇವತ್ತು ಅರ್ಜಿ ಹಾಕ್ತದಾರ. SDFD ಅಲ್ಲಿ 2.5 ಲಕ್ಷದಿಂದ 3 ಲಕ್ಷ ಜನ ಇವತ್ತು ಅರ್ಜಿ ಹಾಕಿದಾರ. ಉತ್ತರ ಪ್ರದೇಶದಲ್ಲಿ ಡಿ ಗ್ರೂಪ್ ಹುದ್ದೆಗಳಿಗೆ ಸುಮಾರು 48 ಲಕ್ಷ ಜನ ಇವತ್ತು ಅರ್ಜಿ ಹಾಕಿದಾರೆ. ಎಕ್ಸಾಮ್ ನಾಳೆ ಬರ್ಬೇಕಂದ್ರೆ ರಾತ್ರಿ ಹೊತ್ತು ಕ್ವಶನ್ ಪೇಪರ್ ಲೀಕ್ ಆಯ್ತು.
ಇನ್ನೊಂದ್ ಕಡೆ ಕರ್ನಾಟಕದಲ್ಲಿ ಹೋದ ವರ್ಷ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. PSI ಹಗರಣ, 80 ಲಕ್ಷ 70 ಲಕ್ಷಕ್ಕೆ ಒಂದೊಂದು ಸೀಟು ಹಗರಣ ಮಾರಾಟ ಆಗಿದೆ. ತನಿಖೆ ಆದ್ಮೇಲೆ ADGP ಅವರು ಇವತ್ತು ಕೂಡ ಜೈಲಲ್ಲಿದ್ದಾರೆ. ನಾವಿವತ್ತು ಯಾವ ಭ್ರಷ್ಟಾಚಾರ ನಿಲ್ಲಿಸಲಿಲ್ಲ. ಹಂಗಂದ್ರೆ ಜನಗಳು ಕೊಟ್ಟಿರ್ತಕ್ಕಂಥ ಆಶ್ವಾಸನೆ ಏನಾಯ್ತು? ಇವತ್ತು 2024ರಲ್ಲಿ ವಿಕಸಿತ ಭಾರತ ಅಂತ ಹೇಳ್ತಾರೆ, ಭಾರತ ಅಭಿವೃದ್ಧಿ ಆಗಿದೆ ಅಂತ ಹೇಳ್ತಾರ. ಹಸಿವಿನ ಸೂಚ್ಯಂಕದಲ್ಲಿ ಏನಿದೆ? ಯುವಕರಿಗೆ ಉದ್ಯೋಗ ಸಿಗ್ತಾ ಇದೆಯಾ? ಬೆಲೆ ಏರಿಕೆ ನಿಂತ್ಕೊಂಡಿದ್ಯಾ? ರೈತರ ಆತ್ಮಹತ್ಯೆ ನಿಂತ್ಕೊಂಡಿದ್ಯಾ? ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಿಂತ್ಕೊಂಡಿದ್ಯಾ? ಹಾಡಹಗಲೇ ಇವತ್ತು ಕೊಲೆ, ದೌರ್ಜನ್ಯ, ಹೆಣ್ಣು ಮಕ್ಕಳ ಮೇಲೆ ರೇಪ್ ನಡೀತಾ ಇದೆ. ಸ್ನೇಹಿತರೆ, ಇವತ್ತು ಇಂಥ ಸಮಸ್ಯೆಗಳಿಗೆ ಕಾರಣ ಇವು ಪಕ್ಷಗಳು, ಈ ಪಕ್ಷಗಳು ತರ್ತಕ್ಕಂಥ ನೀತಿಗಳು. ಈ ಪಕ್ಷಗಳು ಯಾರು ಪರವಾಗಿದ್ದಾರೆ? ಯಾರು ದುಡ್ಡು ಕೊಟ್ಟು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾರೆ ಅವ್ರ ಪರವಾಗಿದ್ದಾರೆ. ನಾವ್ ಅನ್ಕೊಳ್ತೀವಿ ಇದು ನಮ್ಮ ಪಕ್ಷ, ಇವ್ರು ಬಂದ್ರೆ ನಮ್ಮ ಜೀವನದಲ್ಲಿ ಬದಲಾವಣೆ ಬರುತ್ತೆ ಅಂತೇಳಿ. ಕಳೆದ 70 ವರ್ಷಗಳಿಂದ ಯಾರ ಅಭಿವೃದ್ಧಿ ಆಗಿದೆ ಅಂದ್ರೆ ಕೆಲವೇ ಕೆಲವು ಜನಗಳ ಅಭಿವೃದ್ಧಿ ಆಗಿದೆ. ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ, ಜಗತ್ತಿನ ಶ್ರೀಮಂತರ ಪಟ್ಟಿಯಲ್ಲಿ 4 ಜನ ಶ್ರೀಮಂತರಿದ್ದಾರೆ.
DHO sir ಎಲ್ಲ ಭೇಟಿಯಾಗಿ ಅವರಿಗೆ ಪೌಷ್ಟಿಕಾಹಾರ ಕೊಡಬೇಕಂತೇಳಿ ನಾವು ಮನವಿನ ಮಾಡಿದ್ದೀವಿ. ಬಡವರು TB patient ಇದ್ದಾರೋ ಅವ್ರು ಏನ್ ತಿನ್ಬೇಕು? ಅವ್ರ ಅಕ್ಕ 500 ರೂಪಾಯಿ ದುಡ್ಕೊಂಡ್ಬಂದು ಅವ್ರಿಗೆ ತಂದು ಹಾಕ್ಬೇಕಂದ್ರೆ ಬಹಳ ಕಷ್ಟ ಇದೆ. ಹಾಗಾಗಿ ನಾವು ಇಲ್ಲಿ ಫ್ಯಾಕ್ಟ್ರಿ ಧೂಳಿನಿಂದ ಇದು TB ಅಂತ ಡಸ್ಟ್ ಅಲರ್ಜಿ ಅಂತ ಕಾಯಿಲೆ ಬರ್ತಾ ಇದೆ ಗಿಣಿಗೇರಿಯಲ್ಲಿ. ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, ಫುಲ್ ಧೂಳ ಇದೆ. ಆಲ್ರೆಡಿ ನಾವು ಧೂಳವನ್ನು ಕಡಿವಾಣ ಹಾಕಿದ್ದೀವಿ ಆಲ್ರೆಡಿ. ಮತ್ತೆ ಕಲ್ಯಾಣಿ ಫ್ಯಾಕ್ಟರಿ ಅವರಿಗೆ ಲೆಟರ್ ಕೊಟ್ಟು 3 ಟೈಮ್ ನೀರು ಹೊಡಿ ಅಂತ ಅವ್ರಿಗೆ ಕೂಡ ನಾವು ಮನವಿ ಮಾಡಿದ್ರೆ ಅವರು ಕೂಡ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಶರಣುಗಡ್ಡಿ ಸರ್ ಕೊಪ್ಪಳ ಲೋಕಸಭಾ ಅಭ್ಯರ್ಥಿಯಾಗಿ ನಮ್ಮ ಒಂದು ಹೋರಾಟದ ಸಂಕೇತ ಮತ್ತು ಹೋರಾಟದ ಒಂದು ಅಭ್ಯರ್ಥಿಯಾಗಿ ನಾವು ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಅವರಿಗೆ ನಾಮಿನೇಷನ್ ಮಾಡಿಸಿದ್ದೀವಿ. ಹಾಗಾಗಿ ಗಿಣಿಗೇರಿ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ನಮ್ಮ ಸ್ನೇಹಿತನಾದ ಶರಣುಗಡ್ಡಿ ಅವರಿಗೆ ಅಮೂಲ್ಯವಾದ ಮತವನ್ನು ಕೊಡಬೇಕು. ಯಾಕಂದ್ರೆ ಹಲವಾರು ಬರೀ ಹೋರಾಟದಲ್ಲಿದ್ದ ಆಶಾ ಕಾರ್ಯಕರ್ತರು ಪೇಮೆಂಟ್ ಜಾಸ್ತಿ ಮಾಡಿಸಿದ್ದಾರೆ. ಆಲ್ರೆಡಿ ನೋಡ್ತಾ ಇದ್ರ ನೀವು ಪೇಪರು, TV statement ನೋಡ್ತಾ ಇದ್ರ. ಆಶಾ ಕಾರ್ಯಕರ್ತರ ಪೇಮೆಂಟ್ ಜಾಸ್ತಿ ಹಾಗೂ ಅಂಗನವಾಡಿ ಕಾರ್ಯಕರ್ತರು ಪೇಮೆಂಟ್ ಜಾಸ್ತಿ ಮಾಡಿಸಿದ್ದಾರೆ. ನೀವು already paper statement, TV statement ನೋಡ್ತಾ ಇದ್ದೀರಾ. ಇವತ್ತು ಗಿಣಿಗೇರಿಯಲ್ಲಿ ಬಸ್ ಸ್ಟ್ಯಾಂಡ್ ಆಗ್ತಿದ್ದಿಲ್ಲ, ಆಲ್ರೆಡಿ ಬಸ್ ಸ್ಟ್ಯಾಂಡ್ ಕೂಡ ರೆಡಿ ಆಗಿದೆ. ಆಮೇಲೆ ನಮ್ಮಲ್ಲಿ ನೀರಿನ ಬಹಳ ಅಭಾವ ಇದೆ. ಹಾಗಾಗಿ ನಮ್ಮ ಗಿಣಿಗೇರಿ ಕೆರೆಗೆ ನೀರು ತುಂಬಾ ವ್ಯವಸ್ಥೆ ಮಾಡ್ತೀವಿ ನಾವು. ಹೋರಾಟ ಸಮಿತಿ ವತಿಯಿಂದ ಗಿಣಿಗೇರಿ ಕೆರೆಗೆ 24 ಅವರ್ಸ್ ಮುನಿರಾಬಾದ್ ಡ್ಯಾಮ್ಲಿಂದ ನೀರು ಬರಬೇಕು. ಹಾಗೂ ಮತ್ತೆ ನಮ್ಮ ಗಿಣಿಗೇರಿ ಗ್ರಾಮದಲ್ಲಿ ಈ ಫ್ಯಾಕ್ಟರಿ ಅವರಿಗೆ ಹೇಳಿ ಎಲ್ಲ ಮನೆ ಮನೆಗೊಂದು ಗಿಡಗಳನ್ನು ಹಚ್ಚಬೇಕು, ಮತ್ತೆ ರೋಡ್ ಸುತ್ತ ಎಲ್ಲ ಗಿಡಗಳನ್ನು ಹಚ್ಚಬೇಕಂತೇಳಿ ಅದನ್ನು ಕೂಡ ನಾವು ಮನವಿ ಮಾಡ್ತೀವಿ. ನಮ್ಮ ಸ್ನೇಹಿತನಾದ ಶರಣುಗಡ್ಡಿ ಸಾಹೇಬರು ಅವ್ರದ್ದು ಮುಖಾಂತರ ಎಲ್ಲ ಈ ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದೀವಿ, ಒಳ್ಳೊಳ್ಳೆ ಕೆಲಸ ಮಾಡಿದ್ದೀವಿ. ಹಾಗಾಗಿ ನಮ್ಮ ಲೋಕಸಭಾ ಅಭ್ಯರ್ಥಿಯಾದ ನಮ್ಮ ಗೆಳೆಯನಾದ ಶರಣು ಗಡ್ಡಿ ಸಾಹೇಬರಿಗೂ ನಿಮ್ಮ ಅಮೂಲ್ಯ ಮತವನ್ನು ಕೊಟ್ಟು ಆರಿಸಿ ತರ್ಬೇಕಂತೇಳಿ ನಿಮ್ಮಲ್ಲಿ.